Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಸ್ವಲ್ಪ ಹುಷಾರಿಲ್ಲ, ಆದರೂ ಏನೋ ಒಂದು ನಿಮ್ಮ ಜೊತೆ ಹಂಚ್ಕೋಬೇಕಾಯಿತು, ಹಾಗಾಗಿ ನಾನು ಈ ವಿಡಿಯೋ ಮಾಡಿದೆ. ಸೊ ನನಗೇನಂದರೆ ಸ್ವಲ್ಪ ಫುಲ್ ಬ್ಯಾಕ್ ಇದೆಲ್ಲ ಪೇನ್ ಇದೆ, ಹಂಗಾಗಿ ಆ ಕಡೆ ತಿರುಗಿ ನೋಡೋಕ್ಕಾಗ್ತಾ ಇಲ್ಲ. ವಿಡಿಯೋದಲ್ಲಿ ಒಂದು ಸ್ವಲ್ಪ ಏನಾದ್ರು ಬೇರೆ ಥರ ಅಂದರೆ ಫೇಸ್ ಒಂಥರ ಕಾಣಿಸಿದ್ರೆ ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಹುಷಾರಿಲ್ಲ, ಫುಲ್ ಪೇನ್ ಇದೆ ಒಂದು ಸೈಡ್ ಫುಲ್ಲು. ಹಾಗಾಗಿ ಹಾಗೆ ನನಗೆ ಬ್ಯಾಡ್ ಕಾಮೆಂಟಿಗೆ ಒಂದು ರಿಪ್ಲೈ ಕೊಡಬೇಕಾಗಿತ್ತು. ನಿನ್ನೆ ನೈಟ್ ಬಂದಂಥ ಒಂದು ಬ್ಯಾಡ್ ಕಾಮೆಂಟ್ ನನಗೆ ಅದು ನಿಜ ನಂಗೆ ತುಂಬ ಹರ್ಟ್ ಆಯಿತು. ಯಾಕಂದರೆ ಕಾಮೆಂಟ್ ಎಲ್ಲ ಹಾಕ್ತಾರೆ, ಓಕೆ, ಕೊನೆಗೆ ನನ್ನ ಜೀವನದ ಬಗ್ಗೆ, ನಮ್ಮ ಸಂಸಾರದ ಬಗ್ಗೆ ಕ್ವಶನ್ ಮಾಡಿ ಕೇಳಿದ್ದಾರೆ. ಹಾಗಾಗಿ ಆ ಕ್ವಶನ್ಗೆ ನಾನು ಆನ್ಸರ್ ಮಾಡಲೇಬೇಕಿತ್ತು. ಹಾಗಾಗಿ ನಾನು ಈ ಕಾಮೆಂಟ್ ಮಾಡ್ತಾ ಇದ್ದೆ, ಸಾರಿ, ಈ ವಿಡಿಯೋನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ಬೇರೆ ವಿಡಿಯೋನೇ ಇತ್ತು. ಹೇಳ್ಬೇಕಂದ್ರೆ ತುಂಬ ಯೂಸ್ಫುಲ್ ಆಗುವಂಥ ಕಂಟೆಂಟು, ಹಾಗೆ ಹೇರ್ ಗ್ರೋತ್ ಬಗ್ಗೆ ಕೆಲವೊಂದಷ್ಟು ವಿಡಿಯೋಸ್ನ ನಾನು ಮಾಡಿದ್ದೆ, ಓಕೆನಾ. ಅದನ್ನು ನಾನು ಇವತ್ತು ಹೇಳಬೇಕಾಗಿತ್ತು, ಅದನ್ನು ಎಡಿಟಿಂಗ್ ಮಾಡಿ ಕಳಿಸ್ಬೇಕಾಗಿತ್ತು. ಆದರೂ ಕೂಡ ನನಗೆ ನೈಟಿಂದನೂ ಕೂಡ ಇಲ್ಲ, ನಾನು ಇದಕ್ಕೆ ಆನ್ಸರ್ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ನಾನು ಇದನ್ನು ಆನ್ಸರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ನನ್ನ ಫ್ಯಾಮಿಲಿ ಮೇಲೆ ಹಾಗೆ ನನ್ನ ಸಂಸಾರದ ಮೇಲೆ ಕ್ವಶನ್ ಮಾಡಿ ಕೇಳಿದಾಗ ನಾನು ಅದಕ್ಕೆ ಆನ್ಸರ್ ಮಾಡಲೇಬೇಕಲ್ವ, ಅದು ನನ್ನ ಒಂದು ಏನಂತಾರೆ ಕರ್ತವ್ಯ ಅಂತ ಅನ್ಕೊಂಡಿದ್ದೀನಿ ನಾನು, ಓಕೆನಾ. ನನ್ನ ಫ್ಯಾಮಿಲಿ ಬಗ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ ಅಂದಾಗ ಅದ್ರ ಬಗ್ಗೆ ಸ್ವಲ್ಪ ಅವ್ರಿಗೂ ಕೂಡ ಅರಿವಾಗ್ಬೇಕಲ್ವಾ, ಸೊ ನಾನು ಹೇಗಿದ್ದೀನಿ ಅನ್ನೋದನ್ನ. ಸೊ ಅದಕ್ಕೆ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾನು ಮಾಡೋಂಥ ಮೊದಲಿಂದನೂ ಕೂಡ ವಿಡಿಯೋಸ್ನ ನೋಡ್ತಾ ಬಂದಿದ್ರೆ ಕೆಲವೊಬ್ಬರಿಗೆ ಅರ್ಥ ಆಗ್ತಾ ಇತ್ತು ನಾವು ಯಾವ ತರ ಇದ್ದೀವಿ ಅನ್ನೋದು, ಓಕೆನಾ. ಈಗ ಮಧ್ಯದಲ್ಲಿ ಬಂದ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದಾರೆ, ಓಕೆ, ಅವ್ರಿಗೆ ಇಷ್ಟ ಆಗ್ತಾ ಇದೆಯಾ ಸೊ ನೋಡ್ತಾ ಇದ್ದಾರೆ, ಸೊ ಇಷ್ಟ ಆಗ್ತಾ ಇಲ್ವಾ ನೋಡ್ತಾ ಇಲ್ಲ ಅಷ್ಟೇ, ಇನ್ನೇನು ಇಲ್ಲ, ಅವ್ರವ್ರ ಇಷ್ಟ ಅನುಸಾರವಾಗಿ ನೋಡ್ತಾ ಇದ್ದಾರೆ, ಆಯ್ತಾ. ಸೊ ಸ್ಟಾರ್ಟಿಂಗ್ ಇಂದ ನೋಡ್ಕೊಂತ ಬಂದಂತ ನನ್ನ ವ್ಯೂವರ್ಸಿಗೆ ಗೊತ್ತಿರುತ್ತೆ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರುವಂತ ನಮ್ಮ ಸ್ನೇಹಿತರಂತ ಹೇಳ್ತೀನಿ ನಾನು ಯಾವಾಗ್ಲೂ ಕೂಡ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ನಿಮ್ಮೆಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಆಗಿ ನಾನು ಟ್ರೀಟ್ ಮಾಡಿರೋದು, ಹಾಗೆ ನಾನು ಅನ್ಕೊಂಡಿರೋದು ಸಹ ಅಷ್ಟೇ. ಹೊರಗಡೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅದಕ್ಕೂ ಹೆಚ್ಚಾಗಿ ನಾನು ನಂಬೋದು, ಹಾಗೆ ನಾನು ನಂಬ್ಕೊಂಡಿರೋದು ನಮ್ಮ ವ್ಯೂವರ್ಸ್ನ ಅಷ್ಟೇ ನಾನು ನಂಬ್ಕೊಂಡಿರೋದು. ಪ್ರತಿಯೊಂದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಕೆಲವೊಂದ್ಸಲ ಹೇಳ್ತಾರೆ, ಸೊ ಅದು ಬೇಡ ಇವಾಗ ಸದ್ಯ, ಪ್ರತಿಯೊಂದನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಆಯ್ತಾ. ಏನಂತ ಕಾಮೆಂಟ್ ಹಾಕಿದ್ದಾರೆ ಅಂದ್ರೆ, ಸೊ ಅವ್ರ ಹೆಸರು ಬಂದ್ಬಿಟ್ಟು ಸ್ಫೂರ್ತಿ ಅಂತ. ನಿನ್ನೆ ವ್ಲಾಗ್ ಅಲ್ಲಿ ನಾನು ಅದನ್ನ ಪಿನ್ ಮಾಡಿದ್ದೀನಿ, ಓಕೆನಾ. ಅವ್ರು ಕಾಮೆಂಟ್ ಮಾಡಿರೋದು ಏನಂದ್ರೆ, ಏನ್ರಿ ನೀವು ಮಿಡ್ಲ್ ಕ್ಲಾಸ್ ಮಿಡ್ಲ್ ಕ್ಲಾಸ್ ಅಂತ ಹೇಳ್ತೀರಾ, ಮಿಡ್ಲ್ ಕ್ಲಾಸ್ ಅವರು ನಿಮ್ ತರ ಇರೋದಿಲ್ಲ, 5 ರೂಪಾಯಿಗೆ 10 ರೂಪಾಯಿಗೆ ತಗೊಂಬಂದ್ ಜೀವನ ಮಾಡುವಂತವ್ರು ಮಿಡ್ಲ್ ಕ್ಲಾಸ್ ಆಗಲ್ಲ, 5 ರೂಪಾಯಿಗೆ 10 ರೂಪಾಯಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯನ್ನವರು ಮನ್ಸ್ ಬಿಚ್ಚಿ ಖರ್ಚು ಮಾಡ್ತಾರೆ, ನಾವು ಕೂಡ ಅದು ಸೆಕೆಂಡ್ ಕಾಮೆಂಟ್. ಅದು ನಾವು ಮನ್ಸ್ ಬಿಚ್ಚಿ ಇದು ಮಾಡ್ತಾರೆ, 5 ರೂಪಾಯಿಗೆ 10 ರೂಪಾಯಿಗೆ ತಂದು ಯಾರು ಜೀವನ ಮಾಡಲ್ಲ ಅಂತ ಕಾಮೆಂಟ್ ಮಾಡಿದ್ರು. ಸೊ ಅದಕ್ಕೆ ಉತ್ತರ ಹೇಳ್ತೀನಿ, ಓಕೆನಾ? ನಾವು ಕೂಡ ಹಾಗೇನೆ, ನಾವು ಕೂಡ ತಗೊಂಬಂದ್ ತಗೊಂಬಂದ್ ಇಟ್ಕೊಂಡು ನಾವು ಖರ್ಚು ಮಾಡ್ತೀವಿ, ಆಯ್ತಾ? ಯಾವಾಗ್ಲೂ ಕೂಡ ಹೆಣ್ಮಕ್ಳಿಗೆ ಇದ್ದಾಗ ಖರ್ಚು ಮಾಡೋದು ಗೊತ್ತಿರ್ಬೇಕು, ಹಾಗೆ ಇಲ್ದಾಗ ಮನೇನ ನಿಭಾಯಿಸ್ಕೊಂಡು ಖರ್ಚು ಮಾಡ್ಕೊಂಡು ಜೀವನ ಮಾಡೋದು ಗೊತ್ತಿರ್ಬೇಕು, ಓಕೆನಾ? ಇದೆ ಅಂತ ಹೇಳ್ಬಿಟ್ಟು ಖರ್ಚು ಮಾಡಿ ಇಲ್ದಿದಾಗ ಅಯ್ಯೋ ನನ್ನ ಹತ್ರ ಇಲ್ವಲ್ಲ ಅಂತ ಕೂರೋದ್ಕಿಂತ ಅದನ್ನೇ ನಾವು ಏನಾದ್ರು ಒಂದ್ ಸ್ವಲ್ಪ ಎತ್ತಿಟ್ಕೊಂಡು ನೀವು ಮಾಡ್ಕೊಂಡು ಹೋಗ್ರಿ, ಗೊತ್ತಾಗುತ್ತೆ. ಇವಾಗ ಏನಾದ್ರು ನಿಮ್ಗೆ ಎಮರ್ಜೆನ್ಸಿ ಅಂತ ಬಂತು ಅನ್ಕೊಳ್ಳಿ, ಹುಷಾರ್ ತಪ್ಪಿದ್ರಿ ಅಂತ ಅನ್ಕೊಂಡ್ರಿ, ನಿಮ್ಮ ಹತ್ರ ದುಡ್ಡಿರಲ್ಲ ಅಂತಂದ್ರೆ ಯಾರನ್ನಾದ್ರೂ ಹೋಗಿ ಸಾಲ ಕೇಳ್ಬೇಕು. ಕೆಲವೊಂದ್ಸಲ ಸಾಲ ಕೇಳೋಕ್ ಹೋದ್ರೂ ಸಾಲ ಹುಟ್ಟೋದಿಲ್ಲ ಅಂತ ಪರಿಸ್ಥಿತಿ ಎಲ್ಲ ನಾವು ಅನುಭವಿಸ್ತಿದೀವಿ. ಹಾಗಾಗಿ ಇದ್ದಿದ್ರಲ್ಲೇ ನಾವು ಇದನ್ ಮಾಡ್ಕೊಂಡು ಹೋಗ್ತೀವಿ, ಜೀವನ ಮಾಡ್ಕೊಂಡು. ಸೊ ಲೋ ಮಿಡ್ಲ್ ಕ್ಲಾಸ್ ನೀವು ನಮ್ಮ ಏನಂತಾರೆ, ನಿಮ್ಮನ್ನ ನೋಡಿ ನಮಗೂ ಅಂತವ್ರೆ ಅಂತ ಅನ್ಕೊಂಡ್ಬಿಡ್ತಾರೆ. ಏನ್ರಿ ಅನ್ಕೋತಾರೆ? ಅವ್ರವ್ರ ಮೈಂಡ್ ಸೆಟ್, ಅವ್ರವ್ರ ತಲೆ ಅಷ್ಟೇ ಅದು, ಆಯ್ತಾ? 5 ರೂಪಾಯಿಗೆ 10 ರೂಪಾಯಿ ತರ್ತೀನಿ ಅಂತ ಹೇಳ್ದೆ. ನಮ್ ರಿಲೇಷನ್ಸ್ ಅಂದ್ರೆ ನನ್ನ ಸ್ವಂತ ಅಕ್ಕ, ಅಂದ್ರೆ ಸ್ವಂತ ಅಂದ್ರೆ ನಾ ಒಬ್ಳೆ ಮಗಳು, ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಕ್ಕನ ಮಕ್ಳು ಅವರೆಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅವ್ರ ಊರಲ್ಲಿ ಈ ತರ ಕಡಿಮೆ ರೇಟಿಗೆ ಯಾರು ಕೂಡ ಕೊಡೋದಿಲ್ಲ, ಆದ್ರೆ ನಮ್ಮ ಏರಿಯಾದಲ್ಲಿ ಕೊಡ್ತಾರೆ. ಅದನ್ನ ತಗೊಂಬಂದು ನಾನು ಮಾಡಿದ್ದೀನಿ ಅಂತ ಹೇಳ್ತಿದ್ದೀನಿ. ಹಾಗೆ ರೇಷನ್ ಕೂಡ ನಾನು ತಿಂಗ್ಳಿಗೆ ಆಗೋಷ್ಟು ಕೂಡ ತಂದ್ಕೊಂತೀನಿ, 15 ದಿನಕ್ಕೆ ಆಗೋಷ್ಟು ಕೂಡ ತಂದ್ಕೋತೀನಿ. ಹಿಂದೆ ಮುಂದೆ ಯಾವ ಬೀದಿಲಿ ಹೋದ್ರು, ಈ ಕಡೆ ಹೋದ್ರು ಅಂಗಡಿ, ಮುಂದೋದ್ರು ಅಂಗಡಿ, ಹಿಂದೋದ್ರು ಅಂಗಡಿ, ಎಲ್ಲೋದ್ರು ಅಂಗಡಿ ಸಿಗ್ತಾವ್ರಿ ನಮ್ಮ ಬೀದಿಯಲ್ಲಿ, ಗೊತ್ತಾ? ಹಾಗಾಗಿ ನಾನು ಎಲ್ಲ ತಗೊಂಬಂದು ಸ್ಟಾಕ್ ಮಾಡ್ಕೊಳೋದಿಲ್ಲ. ನೀವು ನೋಡ್ತಾ ಇರ್ಬೋದು, ಒಂದ್ ನಿಮಿಷ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇದಾವಲ್ಲ ನೋಡಿ, ರಾಗಿ, ಜೋಳ, ಆಮೇಲೆ ಇದು ಏನಂತಾರೆ ಕಾಯಿಗಳು. ಸೊ ನೋಡ್ತಾ ಇದ್ದೀರಲ್ವಾ? ಮತ್ ಮೇಲ್ಗಡೆ ನೋಡಿ, ಸೊ ನಿಮ್ಗೆ ಕಾಣಿಸ್ತಾ ಇದೆಯೋ ಅಲ್ಲ ಗೊತ್ತಾಗ್ತಾ ಇಲ್ಲ. ಕಾಯಿಗಳು, ಓಕೆನಾ? ಪ್ರತಿಯೊಂದನು ಕೂಡ ನಾವು ಸ್ಟಾಕ್ ಮಾಡೇ ಇಟ್ಕೋತೀವಿ, ಆಯ್ತಾ? ಸ್ಟಾಕ್ ಮಾಡಿ ಇಟ್ಕೊಂತೀವಿ. ಒಂದೊಂದ್ಸಲ ಹೇಗಾಗುತ್ತೆ ಅಂದ್ರೆ, ಇವಾಗ ನಮ್ಮ ಹತ್ರ ಇವಾಗ ಇರಲ್ಲ ರೇಷನ್ ತರೋದಕ್ಕೆ, ಓಕೆ? ಇವಾಗ ಈ ಸಡನ್ ಆಗಿ ಹೋಗ್ಬಿಟ್ಟು ಎಲ್ಲಾ ರೇಷನ್ ತರೋದಕ್ಕೂ ನಮ್ಗೆ ಒಂದೊಂದ್ಸಲ ನಮ್ಮ ಮನೆಯವ್ರು ಯಾರು ಇರಲ್ಲ. ಹಾಗಾಗಿ ನನ್ನ ಹತ್ರ ಎಷ್ಟಿದೆಯೋ ಒಂದ್ 5 ರೂಪಾಯಿ 10 ರೂಪಾಯಿ ತಗೊಂಬಂದು ನಾನು ಜೀವನ ಮಾಡ್ತೀವಿ. ಹಾಗಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮರ್ಯಾದೆ ತೆಗೆದೀನಿ ಅನ್ನೋ ರೀತಿ ನೀವು ಮಾತಾಡಿದ್ರೆ ಅದು ತಪ್ಪು. ನನ್ನ ಜೀವನ ಹೇಗಿದೆಯೋ, ನನ್ನ ಲೈಫ್ ಸ್ಟೈಲ್ ಹೇಗಿದೆಯೋ ಅದನ್ನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದ್ರಲ್ಲಿ ಏನು ಇಲ್ಲ, ನಾನು ಯಾರ ಒಂದು ಜೀವನನು ಯಾರ ಒಂದು ಲೈಫ್ ಸ್ಟೈಲ್ನು ತಂದಿಲ್ಲ ನಾನು ತೋರಿಸ್ತಾ ಇಲ್ಲ. ನನ್ನ ಲೈಫ್ ಸ್ಟೈಲ್, ನನ್ನ ಜೀವನ, ನಾನು ಹೇಗ್ ಜೀವನ ಮಾಡ್ತಾ ಇದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ, ಓಕೆನಾ?
ಹಾಗೆ ಇನ್ನೊಂದು ಹೇಳಿದ್ರಿ, ನಾವು ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ, ನಾವು 20,000 ರೂಪಾಯಿ ನನ್ನ ಗಂಡಂಗೆ ಬರುತ್ತೆ, ಸೊ ನಾವು ಅದನ್ನು ಖರ್ಚು ಮಾಡ್ಕೋತೀವಿ. ನಿಮಗೆ ಬರೋದು 20,000, ಆದ್ರೆ ನನ್ನ ಗಂಡಂಗೆ ಬರೋದು 10,000. 10,000ದಲ್ಲಿ ನಾವು ವಾರಕ್ಕೆ 900 ರೂಪಾಯಿನ ಕಟ್ತೀವಿ. ಎಲ್ಲಿ ಕಟ್ತೀವಿ? ಒಂದು ವಾರದಲ್ಲಿ 900 ರೂಪಾಯಿನ ನಾವು ಸಾಲ ಮಾಡ್ಕೊಂಡಿದ್ವಿ, ಸೊ ಸಾಲಕ್ಕೆ ಕಟ್ತೀವಿ. ನಮ್ಮ ಮನೆಯವ್ರಿಗೆ ಬರೋದು ವಾರ ಪೇಮೆಂಟ್, ತಿಂಗಳ ಪೇಮೆಂಟ್ ಅಲ್ಲ, ವಾರ ಪೇಮೆಂಟ್ 2,500 ಕೊಡ್ತಾರೆ. 2,500ದಲ್ಲಿ 900 ರೂಪಾಯಿ ಅಲ್ಲೇ ಹೋಯ್ತಂದ್ರೆ ನಮ್ಗೆ ಎಷ್ಟೇ ಉಳಿತು? 1,600 ರೂಪಾಯಿ. 1,600 ರೂಪಾಯಿಗೆ ಅಂತ ಬಂದ್ರೆ ಒಂದೊಂದು ವಾರದಲ್ಲಿ ಒಂದೊಂದು ಏನಾದ್ರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಮಕ್ಳಿಗೆ ಹೆಲ್ತ್ ಹುಷಾರಿರಲ್ಲ, ನನಗೆ ಹುಷಾರಿರಲ್ಲ, ಇನ್ನೇನೋ ಕಷ್ಟಗಳು ಬಂದಿರ್ತಾವು. ಪ್ರತಿಯೊಂದನ್ನು ನೋಡ್ಕೋಬೇಕಾ, ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ಬೇಕಾ ಇಲ್ವಾ? ಹೆಣ್ಮಕ್ಳು ಅವ್ರವ್ರ ಜೀವನ ಅಲ್ವಾ? ಸೊ ನಿಮ್ಮ ಹತ್ರ ನಿಮ್ಮ ಮನೆಯವ್ರು ಜಾಸ್ತಿ ದುಡಿತಾ ಇರ್ಬೋದು, ನೀವು ತಿಂಗ್ಳಿಗೆ ತಂದ್ಕೋಬೋದು. ನಮ್ಮ ಮನೇಲಿ ಆ ಥರ ಪರಿಸ್ಥಿತಿ ಇಲ್ಲ ರೀ, ಓಕೆನಾ? ನಮ್ಮ ಮನೇಲಿ ನಾನು ಹೇಗಿದ್ದೀನೋ ಅದೇ ನಾನು ಖುಷಿ ಇದ್ದೀನಿ. 5 ರೂಪಾಯಿ 10 ರೂಪಾಯಿ ತಂದು ಜೀವನ ಮಾಡ್ತೀನಿ ಅಂತಂದ್ರೆ ನನ್ಗೆ ಅದೇ ಖುಷಿಯಪ್ಪ. ನಾನೇನು ಅದನ್ನೇನು ನಾನು ಅಯ್ಯೋ ನನಗೆ ಆ ಥರ ತಂದು ಮಾಡ್ಕೋತಾ ಇದ್ದೀನಾ, ಆ ಥರ ಏನು ಫೀಲ್ ಇಲ್ಲ. ನಾನು ಆರಾಮಾಗಿ ಜೀವನ ಮಾಡ್ತಾ ಇದ್ದೀನಿ, ನಾ ಇರೋದ್ರಲ್ಲೇ ನಾನು ಖುಷಿಯಾಗಿದ್ದೀನಿ, ಓಕೆನಾ? ಹಾಗೆ ಇನ್ನೊಂದು ಕೇಳಿದ್ರು, BPL card ನಿಮ್ಮ ಹತ್ರ ಇದೆ ತಾನೇ, ಸೊ BPL card ಅದನ್ನ ಯಾರಿಗೆ ಕೊಡ್ತಾರೆ ಅಂತ ಫಸ್ಟ್ ತಿಳ್ಕೊಳ್ಳಿ ಅಂತ ಅಂದ್ರಿ. BPL card ಇದೆಯೋ, APL card ಇದೆಯೋ, ಅಂತ್ಯೋದಯ ಕಾರ್ಡ್ ಇದೆಯೋ, ಯಾವ ಕಾರ್ಡ್ ಇದೆಯೋ ನನ್ನ ಹತ್ರ ಅಂತ ನಿಮಗೆ ಹೇಗ್ರಿ ಗೊತ್ತು? ನೀವೇನಾದ್ರು ಬಂದು ನೋಡಿದ್ರಾ ನನ್ನ ಮನೇಲಿ ನಾನು ಯಾವ್ಯಾವ ಕಾರ್ಡ್ ಯೂಸ್ ಮಾಡ್ತೀನಿ ಅಂತ ಹೇಳಿ? ನೀವ್ ಹೇಗ್ರಿ ಹೇಳ್ತೀರಾ BPL card ಇಂಥವ್ರಿಗೆ ಕೊಡ್ತಾರೆ ಅಂತಂದು? ಎಷ್ಟು ಜನಕ್ಕೆ BPL card ಕೊಟ್ಟಿಲ್ಲ? ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೂ ಕೊಟ್ಟಿದ್ದಾರೆ, ಓಕೆನಾ? ಲೋಯರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗಂತ ಅಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ಕೊಟ್ಟಿದ್ದಾರೆ. ಯೋಚನೆ ಮಾಡಿ ಸುಮ್ಮನೆ ಅದಕ್ಕೆ ಆ ಕಾಮೆಂಟ್ಸ್ಗೆ ಒಂದ್ ಸ್ವಲ್ಪ ಲೈಕ್ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ ಒಂದಷ್ಟು ಜನ. ಓಕೆ, ಪರವಾಗಿಲ್ಲ, ನಿಮಗೆ ಆ ಮಾತು ಸರಿ ಅಂತ ಅನ್ಸಿರ್ಬೋದು, ಆ ಮಾತು ನನಗೆ ಸರಿ ಅಂತ ಅನ್ಸ್ಲಿಲ್ಲ. ಯಾಕಂದ್ರೆ ನನ್ನ ಸಂಸಾರದ ಬಗ್ಗೆ ಅವರು ಪ್ರಶ್ನೆ ಮಾಡಿದಾಗ ಅದಕ್ಕೆ ನಾನು ಆನ್ಸರ್ ಕೊಡ್ಲೇಬೇಕು, ಆನ್ಸರ್ ಕೊಟ್ಟೇ ಕೊಡ್ತೀನಿ. ಪ್ರತಿ ಸಲ ಅನ್ಕೋತಾ ಇದ್ದೆ, ಇಲ್ಲ ಬಿಡು ಹೋಗ್ಲಿ, ಏನ್ ಮಾತಾಡೋದು, ಏನ್ ನೆಗೆಟಿವ್ ಕಾಮೆಂಟ್ ಬಗ್ಗೆ ಹೇಳೋದಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತಾನೆ ಇದ್ದೆ, ಅದನ್ನ ಬಿಟ್ಟಾಕ್ತಾನೆ ಇದ್ದೆ, ಹೋಗ್ಲಿ ಅಂತ ಹೇಳ್ಬಿಟ್ಟು ಹೈಡ್ ಮಾಡ್ತಾ ಇದ್ದೆ. ಕೆಲವೊಂದಷ್ಟು ಜನ ನೀವು ಹೇಳ್ತಾ ಇದ್ರಾಕ ನೀವು ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋದಂತ, ಯಾಕಂದ್ರೆ ಕಾಮೆಂಟ್ಸ್ ನಾನು ಹೈಡ್ ಮಾಡ್ಕೊಂಡಿರ್ತಿದ್ದೆ. ಯಾಕಂದ್ರೆ ಇಂಥವ್ರು ಏನಾದ್ರು ಒಂದು ಕಾಮೆಂಟ್ ಮಾಡ್ಬಿಡ್ತಾರೆ, ಆಮೇಲೆ ನಮಗೆ ಒಂಥರ ಮನ್ಸಿಗೆ ಬೇಜಾರಾಗಿ ವಿಡಿಯೋನೇ ಮಾಡೋದ್ ಬೇಡವೇನಪ್ಪ ಅನ್ನೋ ಥರ ನಮಗೆ ಫೀಲಾಗಿ ಬಿಟ್ಬಿಡೋಣ ಏನೋ ಅನ್ನೋ ಥರ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹೈಡ್ ಮಾಡ್ತಾ ಇದ್ದೆ. ಬಿಟ್ರೆ ಯಾವ ಕಾಮೆಂಟ್ಸ್ ನನಗೆ ಹೈಡ್ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗೋದಿಲ್ಲ, ಕಾಮೆಂಟ್ಸ್ ಬರೋದು ಗೊತ್ತಾಗಲ್ಲ, ಕಾಮೆಂಟ್ಸ್ ಏನು ಬಂದಿದೆ ಅಂತಲೂ ಕೂಡ ಗೊತ್ತಾಗಲ್ಲ, ಆಯ್ತಾ? ಹಾಗಾಗಿ ಒಂದಷ್ಟು ಜನ ಕಾಮೆಂಟ್ಸಿಗೆ ನಾನು ರಿಪ್ಲೈ ಮಾಡಿಲ್ಲ. ಕಾಮೆಂಟ್ಸ್ ಆನ್ ಅಲ್ಲಿದ್ದಾಗ ಯಾವ ಕಾಮೆಂಟ್ಸ್ ಬಂದಿದೆ ಅದಕ್ಕೆಲ್ಲ ನಾನು ರಿಪ್ಲೈ ಮಾಡಿದ್ದೀನಿ. ಬಟ್ ಕಾಮೆಂಟ್ಸ್ ಆಫ್ ಅಲ್ಲಿದ್ದಾಗ ಏನಾದ್ರು ನೀವು ಕಾಮೆಂಟ್ ಮಾಡಿದಾಗ ಅದು ಹೈಡ್ ಆಗಿರುತ್ತೆ ಅಷ್ಟೇ, ಮತ್ತೇನು ನಮಗೆ ಗೊತ್ತಿರಲ್ಲ.
ಹಾಗೆ ಒಂದ್ ಸ್ವಲ್ಪ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ಮಾತಾಡಿ. ಇನ್ನೊಂದ್ಸಲ ನನ್ನ ಸಂಸಾರದ ಬಗ್ಗೆ ಮಾತಾಡೋದಕ್ಕೂ ಮುಂಚೆ 100 ಸಲ ಯೋಚನೆ ಮಾಡಿ. ನಾನು ನನ್ನ ಸಂಸಾರ ನಾನು ಹೇಗೆ ತೂಗಿಸ್ಕೊಂಡು ಹೋಗ್ತಿದ್ದೀನಿ ಅಂತ ನನಗೆ ಗೊತ್ತಿದೆ. ನಾವು ಕೂಡ ಲಕ್ಸುರಿಯಾಗಿ ಎಲ್ಲಾ ಥರದಲ್ಲೂ ಕೂಡ ಮಾಡಿದೀವ್ರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಖರ್ಚು ಮಾಡಿದಷ್ಟು ಯಾರು ಕೂಡ ಖರ್ಚು ಮಾಡ್ತಾ ಇರ್ಲಿಲ್ಲ. ಒಂದ್ಸಲ ಪೆಟ್ಟು ಬಿತ್ತಲ್ಲ, ಅವಾಗ ನಾನು ಅನ್ಕೊಂಡಿದ್ದು ಇಲ್ಲ ಖರ್ಚು ಮಾಡ್ಬೇಕು, ಎಷ್ಟಲ್ಲಿ ಮಾಡ್ಬೇಕು ಅಷ್ಟಲ್ಲೇ ಮಾಡ್ಬೇಕಂತ ಹೇಳಿ. ಏನು ನಮ್ಮನೇಲಿ ಏನು ತಿನ್ನಕ್ ಉಣ್ಣೋಕಿಲ್ಲ ಅಂತಂದೇನಿಲ್ಲ, ಎಲ್ಲದೂ ಇದೆ. ಎಷ್ಟು ಇದೆಯೋ ಅಷ್ಟರಲ್ಲೇ ನಾವು ಚೆನ್ನಾಗಿರ್ತೀವಿ. ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀವಿ. ಏನಾರು ಎಮರ್ಜೆನ್ಸಿ ಬಂತ ಹೋಗಿ ತಂದ್ಕೊಂಡು ಮಾಡ್ಕೋತೀನಿ ಅಷ್ಟೇ. ಕೆಲವೊಬ್ರು ಅಯ್ಯೋ ಅಶ್ವಿನಿ ನಿಮ್ದೇ ಗ್ರೇಟ್ ಕಣ್ರಿ, ಆ ಕಡೆ ಎಲ್ಲ ನಿಮ್ಗೆ ಇಷ್ಟಿಷ್ಟು ಕಡಿಮೆಗೆ ಸಿಗುತ್ತೆ, ನಮ್ ಕಡೆ ಎಲ್ಲ ಈ ತರ ಎಲ್ಲ ಸಿಗೋದೇ ಇಲ್ಲ ಅಂತ ಹೇಳ್ತಾರೆ ಗೊತ್ತಾ. ಏನ್ ಮಾತಾಡ್ತೀರೋ ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಂಡು ಮಾತಾಡಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಿಮ್ಮನ್ನ ನೋಡಿ ನಮ್ಮನ್ನು ಅದೇ ತರ ಅನ್ಕೊಂಡ್ಬಿಡ್ತಾರೆ. ಯಾಕ್ರಿ ಅನ್ಕೋತಾರೆ? ನೀವ್ ಅಷ್ಟ್ ಚೆನ್ನಾಗಿ ಆರಾಮಾಗಿ ಖರ್ಚು ಮಾಡ್ಕೋತಿದ್ರಲ್ಲಿ ನಿಮ್ಮನ್ನ ನೋಡಿ ನಮ್ ತರ ಅಂತ ಯಾಕೆ ಅನ್ಕೋತಾರೆ? ಹಾ, ನಾನು ನೀವು ಒಂದೇನಾ? ಅಲ್ಲ ತಾನೆ. ನಿಮ್ ಜೀವನ ನಿಮಗೆ, ನನ್ ಜೀವನ ನನಗೆ. ಒಬ್ರಿಗೊಬ್ರು ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಓಕೆನಾ? ಇಲ್ಲಿ ನನ್ನ ಜೀವನನ, ನನ್ನ ಲೈಫ್ ಸ್ಟೈಲ್ನ ನಾನು ಹೇಗೆ ಜೀವನ ಮಾಡ್ತಾ ಇದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನು ಆ ಥರ ಜೀವನ ಮಾಡಿದ್ಕೆನೆ ನಾ ಕೂತಿದ್ದೇನಲ್ಲ ಈ ಜಾಗ ಪ್ರೆಸೆಂಟ್, ನಾನು ಈಗ ಕೂತಿರೋಂಥ ಜಾಗ ರೆಂಟಲ್ಲಿ ಇದ್ದಿದ್ದು ನಾವು, ಓಕೆನಾ? ರೆಂಟಲ್ಲಿ ಇದ್ದಿದ್ದು ಈ ಮನೆ ಕೊಂಡ್ಕೊಂಡ್ವಿ, ಓಕೆ? ಈ ಮನೆನ ಕೊಂಡ್ಕೊಂಡ್ವಿ. ಆ ಥರ ನಾನು ಜೀವನ ಮಾಡಿದ್ದಕ್ಕೆ. ಇಲ್ಲ ಲಕ್ಸುರಿಯಾಗಿ ಇಲ್ಲ ನಂಗೆ ದಿನ್ಸಿಗೆ ಇಷ್ಟೇ ಬೇಕು, ನಾನು ಹಿಂಗೆ ಖರ್ಚು ಮಾಡಬೇಕು, ತಿಂಗ್ಳಿಗೆ ಇಷ್ಟೇ ಆಗಬೇಕು ಅಂತ ಕಟ್ ನೀಟಾಗಿ ಇದ್ದಿದ್ರೆ ಈ ಥರ ನಾವು ಇರ್ತಾ ಇರ್ಲಿಲ್ಲ, ಆಯ್ತಾ? ನಮಗೂ ಅಂತ ಹೇಳ್ಬಿಟ್ಟು ಒಂದಷ್ಟು ಏನೋ ಒಂದು ಸೇವಿಂಗ್ಸ್ನ ಮಾಡ್ಕೋತಾ ಇದ್ದೀವಿ, ಅಷ್ಟು ಇಷ್ಟು ಕಷ್ಟಪಟ್ಟು. ಯಾಕಂದ್ರೆ ಬೇಗ ನಮಗೆ ಯಾರು ಬಂದು ಕೈ ಹಿಡಿಯೋಂಥವ್ರು ಯಾರೂ ಇಲ್ಲ. ನನ್ನ ತಾಯಿ, ನಮ್ಮ ಮನೆಯವ್ರು ಬಿಟ್ಟರೆ ನಮ್ಗೆ ಯಾರು ಹಿಡಿಯೋಂಥವ್ರು ಯಾರೂ ಇಲ್ಲ. ಕಷ್ಟ ಬಂತು ಅಂದ್ರೆ ನಮ್ಮ ಹತ್ರ ಇರೋದನ್ನ ತಗೊಂಡು ಹೋಗಿ ನಾವು ಬಳಸ್ಕೋಬೇಕು ಬಿಟ್ರೆ ಇನ್ನೊಬ್ರು ಬಂದು ನನ್ನ ಕೈ ಹಿಡಿದು ತಗೊಳಮ್ಮ, ನೀ ಮಾಡ್ಕೊ, ನೀ ಕೆಲಸ ಮಾಡ್ಕೊ, ಈ ಥರ ಇಲ್ಲ, ನೀವು ಹುಷಾರಿಲ್ವಲ್ಲ ತಗೊಂಡೋಗಿ ಮಾಡ್ಕೊಳ್ರಿ ಅಂತ ಯಾರು ಕೊಡೋರು ಯಾರು ಇಲ್ಲ. ನಾವು ಅದನ್ನ ತೆಗ್ದಿಟ್ಟಿರೋದಕ್ಕೆ ಏನಾದ್ರು ಎಮರ್ಜೆನ್ಸಿ ಬಂತಂದ್ರೆ ನಾವೆಲ್ಲ ತೋರಿಸ್ಕೊಂಡು ಹುಷಾರಾಗ್ತಾ ಇರೋದು. ಏನಾದ್ರು ಎಮರ್ಜೆನ್ಸಿ ಬಂತು ಅಂದ್ರೆ ಅದನ್ನೆಲ್ಲ ತಗೊಂಡೋಗಿ ಕ್ಲಿಯರ್ ಮಾಡ್ಕೋತಾ ಇರೋದು, ಓಕೆನಾ? ಎಷ್ಟು ಸಾಲ ಇತ್ತು ಗೊತ್ತಾ ನಮ್ದು, ಅದನ್ನೆಲ್ಲ ಹೇಳ್ತಾ ಹೋದ್ರೆ ದೊಡ್ಡ ಕತೆ ಆಗುತ್ತೆ, ಆಯ್ತಾ? ಒಂದೊಂದ್ಸಲ ಊಟಕ್ಕೂ ಕೂಡ ನಾವು ಇದು ಇರ್ಲಿಲ್ಲ, ಅರ್ಥ ಆಯ್ತಾ? ಊಟಕ್ಕೂ ಮದ್ವೆ ಆದ್ಮೇಲೆ ಹೊಸದಲ್ಲಿ ಊಟಕ್ಕೂ ಕೂಡ ಪರದಾಡಿದೀವಿ. ಒಂದೊಂದು ತರ ಒಂದೊಂದು ಜೀವನ, ಎಲ್ಲ ಜೀವನ ಅನ್ನೋದು ಎಲ್ಲದನ್ನು ಕೂಡ ಕಲಿಸುತ್ತೆ ಪಾಠನ, ಯಾವ ತರ ಇರ್ಬೇಕು ಯಾವ ತರ ಇಲ್ಲ ಅನ್ನೋದನ್ನ ನನಗೆಲ್ಲ ಕಲಿಸಿದೆ. ದುಡ್ಡಿದ್ದಾಗ ಹೇಗಿರ್ಬೇಕು, ದುಡ್ಡಿಲ್ದಾಗ ಇಲ್ದಿದ್ದಾಗ ಹೇಗಿರ್ಬೇಕಂತ. ಹಾಗಾಗಿ ದುಡ್ಡಿದ್ದಾಗ ಖರ್ಚು ಮಾಡಿ ಆಮೇಲೆ ಅಯ್ಯೋ ಇಲ್ವಲ್ಲ ಅಂತ ಕೂರೋದ್ಕಿಂತ ಇರೋದನ್ನೇ ಎತ್ತಿಟ್ಬಿಟ್ಟು ಎಷ್ಟು ಬೇಕಷ್ಟು ಖರ್ಚು ಮಾಡ್ಕೊಂಡು ನೋಡಿ. ಇಲ್ದೇ ಇರೋ ಟೈಮಲ್ಲಿ ಅದೇ ನೀವು ಎತ್ತಿಕ್ಕಿರೋ ದುಡ್ಡೇ ಬರೋದು, ಆಯ್ತಾ?
ಇನ್ನು ನನಗೆ ತುಂಬಾ ಹರ್ಟ್ ಆಗಿದೆ ಅಂದ್ರೆ ನಿಮ್ಮನ್ನು ನಮ್ಮ ತರನೇ ತಿಳ್ಕೊಂಡ್ಬಿಡ್ತಾರೆ ಅಂತಂದ್ರಲ್ಲ, ಅದಕ್ಕೆ ನಂಗೆ ನಗು ಬಂತು ನಿಜವಾಗ್ಲು. ಏನಪ್ಪ ಹೇಗೆಲ್ಲ ಯೋಚನೆ ಮಾಡ್ತಾರಲ್ಲ ಇವರೆಲ್ಲ ಅಂತ ಅನ್ಕೊಂಡು. ಯಾಕಂದ್ರೆ ಎಲ್ರು ಅಂತಲ್ಲ, ನೀವು ಎಷ್ಟು ಯೋಚನೆ ಮಾಡಿದ್ರಲ್ಲ ಅಂತಂದು ಹೇಳ್ಬಿಟ್ಟು ಅಷ್ಟೆ. ಏನಪ್ಪ ಏನೇನು ಯೋಚನೆ ಮಾಡ್ತಾರೋ ಏನೋ, ನಮ್ಮ ಜೀವನ ನಾವು ತೋರಿಸ್ತಾ ಇದ್ದೀನಿ, ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಇವಾಗ್ಲೂ ಬನ್ನಿ, ನಿಮ್ಗೂ ಬೇಕಾದ್ರೆ ಕೊಡಿಸ್ತೀನಿ, ಒಂದಿನ ನಮ್ಮ ಮನೇಲಿ ಇದ್ದೋಗಿ ಆಯ್ತಾ, ನಾವೇ ಯಾವ ಥರ ಇದೀವಿ ಅಂತ ನಿಮ್ಗೆ ತೋರಿಸ್ತೀನಿ. ಇವಾಗಲೇ ಬೇಕಾ, ಇವಾಗಲೇ ನಾವು ಹೊರಗಡೆ ಹೋಗಿ ತಿಂದು ಬರೋದಕ್ಕೂ ರೆಡಿ, ರೆಸ್ಟೋರೆಂಟ್ಗೂ ಕೂಡ ಹೋಗಿ ಆಯ್ತಾ. ಇವಾಗಲೇ ನಮಗೆ ಶಾಪಿಂಗ್ ಬೇಕಾ, ಈಗಲೇ ಹೋಗ್ತೀವಿ. ನಾವು ಪ್ಲಾನ್ ಮಾಡ್ಕೊಳಲ್ಲ, ನಾಳೆ ಹೋಗ್ಬೇಕಲ್ಲ ಅಂತ ಇವತ್ತು ಪ್ಲಾನ್ ಮಾಡಲ್ಲ. ಇವತ್ತು ಬಂತ ರೀ, ಇವತ್ತು ಹೋಗೋಣ ಶಾಪಿಂಗ್ಗೆ ನಡಿ, ಇವತ್ತು ರೀ ಅಲ್ಲಿಗೆ ಹೋಗೋಣ, ನಡಿ, ಈ ಥರ ನಮ್ಮದು ಇದೆ ಅಂತ ಹೇಳ್ಬಿಟ್ಟು ಆಡಂಬರವಾಗಿ ತೋರ್ಸ್ಕೊಳಕ್ ಹೋಗಲ್ಲ. ಇಲ್ಲ ಅಂದಾಗ್ಲೂ ಫುಲ್ ಕುಗ್ಗೋದಕ್ಕೂ ಹೋಗೋದಿಲ್ಲ. ಎಲ್ಲ ಟೈಮಲ್ಲೂ ಕೂಡ ಒಂದೇ ರೀತಿ ಇರ್ತೀನಿ. ಆಗಿರೋದ್ರಿಂದನೇ ಇಷ್ಟು ಹ್ಯಾಪಿಯಾಗಿ ಯಾವಾಗ್ಲೂ ಕೂಡ ಇರ್ತೀನಿ ನಾನು. ನನ್ನ ಹ್ಯಾಪಿನೆಸ್ನ ಕೆಡಿಸ್ಬೇಕಂತಾನೆ ಒಂದಷ್ಟು ಜನ ಕಾಮೆಂಟ್ಸ್ ಮಾಡ್ತಾ ಇರ್ತೀರಾ, ಪರವಾಗಿಲ್ಲ ಮಾಡಿ. ಅಷ್ಟು ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಯಾಕಂದ್ರೆ ಎದ್ರ ಬದ್ರ ಮುಖ ನೋಡಿ ನಮ್ಗೆ ಗೊತ್ತಿರುತ್ತೆ ಇಂಥವ್ರು ಹಿಂಗ್ ಮಾತಾಡ್ತಿದ್ದಾರೆ ಅಂತ. ಎದ್ರ ಬದ್ರ ಅವ್ರು ಅಡ್ಡಾಡಿದ್ರು ಕೂಡ ಅವ್ರು ಮಾತಾಡಿದ್ರೆ ನಮ್ಗೆ ನಗು ಬರುತ್ತೆ ಹೊರತು ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಅದ್ರಲ್ಲಿ ಮತ್ತೆ ನೀವು ನನ್ನ ಕಣ್ಣಿಗೆ ಕಾಣಿಸೋದಿಲ್ಲ, ಏನಕ್ಕೆ ತಲೆ ಕೆಡ್ಸ್ಕೋಬೇಕು ನಾನು ಅಲ್ವಾ? ಏನೋ ನಿಮ್ಮ ಫ್ರಸ್ಟ್ರೇಷನ್ ಅಥವಾ ನಿಮಗೆ ಯಾರ ಮೇಲೆ ಸಿಟ್ಟಿತ್ತೋ ಯಾರ ಮೇಲೆ ಕೋಪ ಇತ್ತೋ ತಗೊಂಬಂದ್ರಿ, ನನ್ನ ವಿಡಿಯೋ ಕಾಣ್ತನ್ಸುತ್ತೆ, ತಗೊಂಬಂದ್ಬಿಟ್ಟು ಅಲ್ಲಿ ಕಾಮೆಂಟ್ ಹಾಕ್ಬಿಟ್ಟು ಹೋದ್ರಿ ಅಷ್ಟೇ ಅಲ್ವಾ? ಒಂದ್ಸಲ ಕುತ್ಕೊಂಡು ನಿಮ್ಮ ಮನೆಯವ್ರ ಹತ್ರ ಇದು ಮಾತಾಡಿ, ಈ ಹುಡುಗಿ ಮಾಡ್ತಿರೋದು ಸರಿನಾ ಇಲ್ವಾ ಅಂತ ಹೇಳ್ಬಿಟ್ಟು ಆಯ್ತಾ. ನನ್ನ ಜೀವನ ನಾನು ಹೇಗೆ ಮಾಡ್ತಿದ್ದೀನಿ ಅಂತಾನೂ ಕೂಡ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಮನೆಯವ್ರಿಗೆ. ನಿಮ್ಮ ಮನೆಯವ್ರು ಏನು ಹೇಳ್ತಾರೆ ಆಮೇಲೆ ಹೇಳಿ ನನಗೆ. ನಾವು ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾವು ಇನ್ನೂ ಮನೆನೇ ತಗೊಂಡಿಲ್ಲ ಅಂದ್ರೆ ಅದು ನಿಮ್ಮ ಇಷ್ಟ, ನೀವು ಉಳಿಸ್ಕೊಂಡು ತಗೊಳೋದ್ರಲ್ಲಿರುತ್ತೆ. ನಾವು ತಗೋಬೇಕು ತಗೋಬೇಕು ಅಂತಂದಿದ್ದು ಸುಮ್ಮನೆ ಖರ್ಚು ಮಾಡ್ಕೊಂತ ಹೋದ್ರೆ ಏನು ತಗೊಳಕ್ಕಾಗಲ್ಲ. ಅದ್ರಲ್ಲೇ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂತ ಹೋಗಿ, ಇರೋದನ್ನೇ ಆರಾಮಾಗಿ ಖರ್ಚು ಮಾಡ್ಕೊಂತ ಹೋಗಿ ನೋಡೋಣ, ಯಾರು ತಗೊಳೋದಿಲ್ಲ. ನಾವೆಷ್ಟು ಕಷ್ಟದಲ್ಲಿ ಇದ್ದೀವಿ ಅಂತ ಎಷ್ಟು ಕಷ್ಟದಲ್ಲಿ ಇದ್ವಿ ಅಂತ ನಮಗೆ ಗೊತ್ತಿದೆ. ಪ್ರತಿ ಸಲ ಅದನ್ನ ಹೇಳಕ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಏನು ಹೇಳಕ್ ಹೋಗಲ್ಲ. ನಾನು ವಿಡಿಯೋ ಮಾಡ್ತಿರೋದು ನನ್ನ ಲೈಫ್ ಸ್ಟೈಲ್ ಹೇಗಿದೆ, ಹಾಗೆ ನಾನು ಯಾವ ರೀತಿ ಜೀವನ ಮಾಡ್ತಾ ಇದ್ದೀನಿ, ನನ್ನಿಂದ ಏನಾದ್ರು ಉಪಯೋಗ ಆಗುತ್ತಾ ನಿಮಗೆ ಅನ್ನೋ ಕಾರಣಕ್ಕೆ ಒಂದಷ್ಟು ವೀಡಿಯೋಸ್ನು ಹಾಗೆ ನಾನು ಏನೇನೋ ಪಾಲಿಸ್ತಾ ಇದ್ದೀನೋ ಆ ಟಿಪ್ಸ್ನ ನಾನು ಶೇರ್ ಮಾಡ್ತಾ ಹೋದೆ. ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಏನೋ ಮತ್ತೆ ನನ್ನ ಸೇವಿಂಗ್ಸ್ ಅಂತ ಬಂದರೆ ಎಷ್ಟು ನಮ್ಮ ಮನೇಲೇ ನಮ್ಮಮ್ಮನೇ ಆಶ್ಚರ್ಯ ಪಡ್ತಾರೆ, ಏನಕ್ಕೆ ಹಿಂಗೆ ಮಾಡ್ತೀಯ ಅಂತಂದೇಳಿ. ಆಮೇಲೆ ಒಂದ್ಸಲ ನಮ್ಮಮ್ಮನ ಹತ್ರ ಏನಾದರೂ ದುಡ್ಡು ಇಲ್ದಿದ್ದಾಗ ನಾನು ಎತ್ಕೊಡ್ತೀನಲ್ಲ, ನೀನು ಮಾಡಿದ್ದೆ ಕರೆಕ್ಟ್ ಬಿಡು ಅಂತ, ಗೊತ್ತಾ? ಒಂದೊಂದ್ಸಲ ಆ ಥರ ಬರುತ್ತೆ ಸಿಚುವೇಶನ್. ಯಾರಿಗೂ ಬರ್ದೇ ಇರೋ ಥರ ಕಷ್ಟ ಬರ್ದೇ ಇರೋ ಥರ ಯಾರಿಗೂ ಇಲ್ಲ, ಎಲ್ರಿಗೂ ಕೂಡ ಕಷ್ಟ ಬಂದೇ ಬರುತ್ತೆ. ಆವಾಗ ನಮ್ಗೆ ಬೇಕಾಗಿರೋವಂಥದ್ದು ಹಣ ರೀ. ಹಣ ಇದ್ರೆ ಎಲ್ಲರೂ ಕೂಡ ಬರ್ತಾರೆ ನಮ್ಮ ಜೊತೆಗೆ. ಹಣ ಅದು ನನ್ನ ಮೇನ್, ನನ್ನ ಜೀವನದಲ್ಲಿ ಕಲ್ತಿರೋ ಪಾಠನೇ ಅದು. ನಮ್ಮ ಹತ್ರ ಹಣ ಇಲ್ದಾಗ ಯಾರು ನಮ್ಮ ಮುಂದೆ ಬಂದೇ ಇಲ್ಲ, ಯಾರು ನಮ್ಮ ಮೋಸ ನೋಡಲ್ಲ. ನಮ್ಮ ಹತ್ರ 1 ರೂಪಾಯಿ ದುಡ್ಡಿದೆ ಅಂದರೆ ಎಲ್ಲರೂ ಬರ್ತಾರೆ ನಮ್ಮ ಹತ್ರ. ನಾಟಕ ಮಾಡ್ಕೊಂತ ಬದುಕೋರ್ಗೆನೆ ಬೆಲೆ. ಅವ್ರು ಆ ಥರ ಇಲ್ಲ ಅಂದ್ರೂ ನಾವು ಇದ್ದೀವಿ ಅನ್ನೋ ಥರ ಬದುಕ್ತಾರಲ್ವ, ಅದಕ್ಕೆ ಒಂದು ಬೆಲೆ, ರೆಸ್ಪೆಕ್ಟ್. ನಾವು ಈ ಥರ ಇದೀವಿ ನೋಡ್ರಿ ಅಂತ ರಿಯಲ್ ಫ್ಯಾಕ್ಟ್ನ ತೋರಿಸಿದಾಗ ಅದಕ್ಕೇನಾದರೂ ಒಂದು ಅಷ್ಟೇ ಅಲ್ವಾ? ಪರವಾಗಿಲ್ಲ, ಎಷ್ಟು ಮಾತಾಡ್ತೀರಾ ಮಾತಾಡಿ, ಎಷ್ಟು ಕಾಮೆಂಟ್ ಮಾಡ್ತೀರಾ ಮಾಡಿ, ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ಏನು ಬರ್ತಾ ಇರುತ್ತಾ ಕಾಮೆಂಟ್ ಹಾಕ್ರಿ, ನಡೆಯುತ್ತತಿ. ಆದರೆ ಇನ್ನೊಂದ್ಸಲ ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಸಂಸಾರದ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ, ಓಕೆನಾ? ಅಷ್ಟೇ. ಅರ್ಥ ಮಾಡ್ಕೊಂಡಿದ್ರೆ ಒಳ್ಳೇದು, ಅರ್ಥ ಮಾಡ್ಕೊಂಡಿದ್ರೆ ಏನು ಮಾಡೋದಕ್ಕಾಗಲ್ಲ, ನಿಮ್ಮ ಇಷ್ಟ ಅಷ್ಟೇ. ಇಷ್ಟು ಫ್ರೆಂಡ್ಸ್, ನನಗೆ ಯಾಕೋ ಈ ಕಾಮೆಂಟಿಗೆ ನಾನು ರಿಪ್ಲೈ ಮಾಡಬೇಕಂತ ಅನಿಸ್ತು, ಹಾಗಾಗಿ ನಾನು ರಿಪ್ಲೈ ಮಾಡಿದ್ದೀನಿ. ಎಲ್ಲರೂ ಕೂಡ ನಮ್ಮ ಸಂಸಾರದ ಬಗ್ಗೆ ಕ್ವಶನ್ ಮಾಡಿದರೆ ನನಗೆ ಸಹಿಸೋಕ್ಕಾಗೋದಿಲ್ಲ, ಯಾರೇ ಆಗಲಿ ಕ್ವಶನ್ಸ್ ಮಾಡಿದರೆ. ಆದರೆ ನಾನು ಯಾವ ರೀತಿ ಇದ್ದೀನಿ ಏನಂತ ಅರ್ಥ ಆಗ್ತಾ ಇಲ್ಲ. ಅಂದರೆ ನಾನು ರಿಯಲ್ ಫ್ಯಾಕ್ಟ್ ಇರೋದನ್ನು ನಾನು ತೋರಿಸ್ತಿರೋ ತಪ್ಪ, ಅಥವಾ ನಾಟಕೀಯ ಮಾಡ್ಕೊಂಡು ತೋರಿಸ್ಬೇಕಿತ್ತ, ಇಲ್ಲ ನಮ್ಮ ಹತ್ರ ಇಲ್ಲ ಅಂದ್ರೂ ಇದೆ ಅಂತ ತೋರಿಸ್ಬೇಕಿತ್ತ, ಏನು ಮಾಡಬೇಕಿತ್ತು? ರಿಯಲ್ ಫ್ಯಾಕ್ಟ್ ನಾನು ತೋರಿಸ್ತಾ ಇದ್ದೀನಿ, ನಾನು ರಿಯಲ್ ಲೈಫ್ ನಂದು ಹೇಗೆ ನಡೀತಿದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದನ್ನ ಬಿಟ್ಟರೆ ಮತ್ತೇನು ನಾನು ತೋರಿಸ್ತಾ ಇಲ್ಲ. ಅದನ್ನ ಇಷ್ಟ್ರ ಮಟ್ಟಿಗೆ ಈ ಥರ ಕ್ವಶನ್ ನಿಮ್ಮ ಥರ ನಮ್ಮನ್ನು ತಿಳ್ಕೊಂಡ್ಬಿಡ್ತಾರೆ ಅಂತಂದು ಕಾಮೆಂಟ್ ಹಾಕಿದ್ರಲ್ಲ, ನಿಜ ನನಗೆ ಅದು ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಅವ್ರವ್ರ ಜೀವನ, ಅವ್ರವ್ರ ಲೈಫ್, ಅವ್ರವ್ರ ಇಷ್ಟ ರೀ. ಎಲ್ರಿಗೂ ಅದನ್ನ ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ, ಮಾತಾಡ್ಲಿ ಮಾತಾಡ್ಲಿ, ಮಾತಾಡೋರ್ಗೆ ಒಂದು ಕಾಲ, ಅದನ್ನ ಕೇಳ್ಕೊತಾ ಇರೋ ಇನ್ನೊಂದು ಕಾಲ ಬಂದೇ ಬರುತ್ತಲ್ವಾ, ಹೀಗೆ ಇರೋದಿಲ್ಲ ಅಷ್ಟೇ. ಆಯ್ತು ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಾಳಿನ ವಿಡಿಯೋ ಈ ಥರ ಇರೋದಿಲ್ಲ, ನನಗೆ ಒಂಥರ ಬೇಜಾರಾಗ್ತಿದೆ ನಿಜ. ನಾನು ಇವಾಗ ಎಡಿಟಿಂಗ್ ಮಾಡ್ಕೋತಾ ಕೂತಿದ್ದೆ, ಆದರೆ ಈ ಥರ ಕಾಮೆಂಟ್ಸಿಗೆ ನಾನು ರಿಪ್ಲೈ ಕೊಡಬೇಕಿತ್ತು, ಹಾಗಾಗಿ ರಿಪ್ಲೈ ಕೊಡಲೇಬೇಕಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ವಿಡಿಯೋನ ನಿಮ್ಮ ಜೊತೆ ಸೆಂಡ್ ಮಾಡ್ತೀನಿ. ನನಗೆ ಫುಲ್ ಕತ್ತು ಫುಲ್ ಪೇನ್ ಆಗ್ತಾಯಿದೆ, ಹಂಗಾಗಿ ಈ ಥರ ನೋಡ್ತಾ ಇದ್ದೀನಿ, ಫುಲ್ ಸ್ಟ್ರೈಟಾಗಿ ನೋಡೋಕೆ ಆಗ್ತಾಯಿಲ್ಲ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice friends. Bye.